Akhand Bharat ವಾಹಿನಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಅಚ್ಚ ಬಿಳುಪಿನ ಅಂಗಿ, ಕಾಕಿ ಬಣ್ಣದ ಮಂಡಿವರೆಗಿನ ಚಡ್ಡಿ, ಎದೆಯೆತ್ತರಕ್ಕೆ ಶಿಸ್ತಿನಿಂದ ಬಾಗಿದ ಕೈ, ನಮಸ್ತೆ ಸದಾ ವತ್ಸಲೆ ಅನ್ನೋ ನಮನಗೀತೆ. ಇದು ಭಾರತವನ್ನ ಅಷ್ಟೇ ಏಕೆ, ವಿಶ್ವವನ್ನೇ ಕುಟುಂಬವಾಗಿಸಿಕೊಂಡ RSSನ ಗುರುತು.
ನಮಸ್ತೆ.
RSS ಕೇವಲ ಸಂಘಟನೆಯಲ್ಲ, ಇದೊಂದು ಸಮಾಜ. ನಮ್ಮೊಳಗಿದ್ದು ನಮ್ಮನ್ನ ಸಲಹುವ ಹಾದಿ ಅಂದರೆ ಖಂಡಿತ ತಪ್ಪಿಲ್ಲ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರಂಭದಲ್ಲಿ ಹಿಂದೂಗಳನ್ನು ಸಂಘಟಿಸುವ ಉದ್ದೇಶಕ್ಕೆ ಹುಟ್ಟಿಕೊಂಡಿತ್ತಾದರೂ ಈಗ ಇದರ ಉದ್ದೇಶ ಸಮಾಜದ ಸಂಘಟನೆಯಾಗಿದೆ. ಒಂದು ಸಂಘವಾಗಿ ಹುಟ್ಟಿದ RSS ಈಗ 47 ಉಪ ವಿಭಾಗಗಳ ಜೊತೆಯಲ್ಲಿ ಸಮಾಜಮುಖಿಯಾಗಿ ಬೆಳೆದು ನಿಂತಿದೆ. 1925 ಸೆಪ್ಟೆಂಬರ್ 27ರ ವಿಜಯದಶಮಿ ಶುಭ ಮುಹೂರ್ತದಲ್ಲಿ ಜನಿಸಿದ ಕೂಸು RSS. ವೈದ್ಯಕೀಯ ಶಿಕ್ಷಣ ಪಡೆದು ಸಮಾಜದ ಸಂಘಟನೆಗೆ ಮಿಡಿದ ಡಾಕ್ಟರ್ ಕೇಶವ ಬಲಿರಾಮ್ Hegadewar ಇದರ ಜನಕ. ಐವರನ್ನ ಸೇರಿಕೊಂಡು ಅಂದು ಡಾಕ್ಟರ್ ಕೇಶವ ಬಲಿರಾಮ್ Hegadewar ತಮ್ಮ ಮನೆಯಲ್ಲೇ ಹುಟ್ಟು ಹಾಕಿದ ಸಂಘಟನೆ ಇಂದು ವಿಶ್ವದ ಅತಿದೊಡ್ಡ ಸಂಘಟನೆಯಾಗಿ ಹೆಮ್ಮರವಾಗಿ ಬೆಳೆದು ನಿಂತಿದೆ. RSS ಎಂದರೆ ಏನು? RSS ಹುಟ್ಟಿದ್ದು ಏಕೆ? ಅದು 1019ರ ಸಮಯ. ಆಗ ತಾನೇ ಮೊದಲನೇ ಮಹಾಯುದ್ಧ ಮುಗಿದಿತ್ತು. ವಿಶ್ವ ಯುದ್ಧದ ಕರಿನೆರಳಿನಿಂದ ಆಚೆ ಬರುವ ಪ್ರಯತ್ನದಲ್ಲಿತ್ತು. ಬ್ರಿಟಿಷರು ಒಟ್ಟೋಮಾನ್ ಸಾಮ್ರಾಜ್ಯವನ್ನೇ ತುಣುಕುಗಳಾಗಿ ವಿಭಜಿಸಿದ್ರು. ಮುಸ್ಲಿಮರ ಧಾರ್ಮಿಕ ನಾಯಕ ಖಲೀಫನನ್ನ ಅಧಿಕಾರದಿಂದ ಕೆಳಗಿಳಿಸಿದ್ರು. ಭಾರತವು ಸೇರಿ ಜಗತ್ತಿನಾದ್ಯಂತ ಮುಸಲ್ಮಾನರು ಇದನ್ನು ಸಹಿಸದಾದರು. ಲಕ್ನೋದಲ್ಲಿ ಶೌಕತ್ ಅಲಿ ಮತ್ತು ಮೊಹಮ್ಮದ್ ಅಲಿ ಎಂಬಿಬ್ಬರು ಸಹೋದರರು ಬ್ರಿಟಿಷರ ವಿರುದ್ಧ ದೊಡ್ಡ ಹೋರಾಟವನ್ನೇ ಆರಂಭಿಸಿದರು. ಅದೇ ಖಿಲಾಫತ್ ಚಳುವಳಿ. ಅಲ್ಲೆಲ್ಲೋ ಇದ್ದ ಟರ್ಕಿಯ ಸಿಂಹಾಸನದಲ್ಲಿ ಖಲೀಫನನ್ನ ಮರುಸ್ಥಾಪಿಸುವ ಉದ್ದೇಶದೊಂದಿಗೆ ದೇಶದೆಲ್ಲೆಡೆಯ ಮುಸಲ್ಮಾನರು ಈ ಚಳುವಳಿಯನ್ನ ಪ್ರವಾಹೋಪಾದಿಯಾಗಿ ಸೇರಿದರು. ಇದೇ ಹೊತ್ತಿನಲ್ಲಿ ದಕ್ಷಿಣ ಆಫ್ರಿಕಾದಿಂದ ಹಿಂತಿರುಗಿದ್ದ ಮಹಾತ್ಮ ಗಾಂಧೀಜಿಯವರು ಬ್ರಿಟಿಷರ ವಿರುದ್ಧ ಭಾರತೀಯರನ್ನ ಒಗ್ಗೂಡಿಸುವ ಪ್ರಯತ್ನದಲ್ಲಿದ್ದರು. ಆಗ ಅವರಿಗೆ ಖಿಲಾಫತ್ ಚಳುವಳಿಯನ್ನ ಬಳಸಿಕೊಂಡರು. ಖಿಲಾಫತ್ ಚಳುವಳಿಯನ್ನ ಹಿಂದೂ ಮತ್ತು ಮುಸ್ಲಿಮರನ್ನ ಒಂದೇ ವೇದಿಕೆಯಲ್ಲಿ ಒಗ್ಗೂಡಿಸುವ ಪ್ರಯತ್ನದಲ್ಲಿದ್ದ ಗಾಂಧಿ ಹಿಂದೂಗಳಿಗೆ ಗೋವು ಹೇಗೆ ಪೂಜ್ಯವೋ ಹಾಗೆಯೇ ಮುಸ್ಲಿಮರಿಗೆ ಖಲೀಫಾ ಎಂದು ಘೋಷಿಸಿದರು.
ಹೀಗೆ ಅದ್ಯಾವುದೋ ಮುಸ್ಲಿಂ ನಾಯಕನಿಗೆ ಅಧಿಕಾರ ಕೊಡಿಸುವ ಉದ್ದೇಶದಿಂದ ಹುಟ್ಟಿಕೊಂಡ ಮುಸ್ಲಿಂ ಧರ್ಮೀಯರ ಖಿಲಾಫತ್ ಚಳುವಳಿ 1921ರಲ್ಲಿ ಕೇರಳವನ್ನು ತಲುಪಿತು. ಮಲಬಾರ್ ಪ್ರದೇಶದಲ್ಲಿ ಮುಸ್ಲಿಮರು ಮತ್ತು ಹಿಂದೂ ಭೂಮಾಲೀಕರ ನಡುವೆ ನಡೆದ ಸಂಘರ್ಷ ದೊಡ್ಡ ಗಲಭೆಯಾಗಿ ಮಾರ್ಪಟ್ಟು 2000ಕ್ಕೂ ಹೆಚ್ಚು ಮಂದಿ ಪ್ರಾಣ ಕಳೆದುಕೊಳ್ಳುವಂತಾಯಿತು. ಈ ಸಾವು ನೋವಿನ ಘಟನೆ ಭಾರತೀಯರ ಮನಸ್ಸನ್ನ ಕದಡಿತು. ಇಂಥ ಹೊತ್ತಿನಲ್ಲಿ ಸಹಜವಾಗಿಯೇ ಭಾರತೀಯರ ಆಕ್ರೋಶ ಖಿಲಾಫತ್ ಚಳುವಳಿಯನ್ನ ಬೆಂಬಲಿಸಿದ ಎಲ್ಲರ ಮೇಲೆಯೂ ಇತ್ತು. ಕೇರಳಕ್ಕೆ ಭೇಟಿ ನೀಡಿದ ಅಂದಿನ ಕಾಂಗ್ರೆಸ್ ಮಾಜಿ ಅಧ್ಯಕ್ಷೆ ಅನ್ನಿ ಬೆಸೆಂಟ್ ಮಹಾತ್ಮ ಗಾಂಧಿಯವರ ನಡೆಯನ್ನ ನೇರವಾಗಿ ಖಂಡಿಸಿದರು. ಗಾಂಧಿಯವರು ಕೇರಳಕ್ಕೆ ಭೇಟಿ ನೀಡಬೇಕಿತ್ತು, ತಮ್ಮ ಪ್ರೀತಿಯ ಅಲಿ ಸಹೋದರರು ಸೃಷ್ಟಿಸಿದ ರಕ್ತಪಾತವನ್ನ ಕಣ್ಣಾರೆ ನೋಡಬಹುದಿತ್ತು ಎಂದು ಕುಟುಕಿದರು. ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಕೂಡ ಗಾಂಧಿಯವರನ್ನ ಅಲಿ ಸಹೋದರರ ಸಂಘಟನೆ ಬೆಂಬಲಿಸಿದ್ದಕ್ಕೆ ಅಸಮಾಧಾನ ವ್ಯಕ್ತಪಡಿಸಿದರು. ಇದೆಲ್ಲವೂ ಆಗ ತಾನೇ ವೈದ್ಯಕೀಯ ಶಿಕ್ಷಣ ಮುಗಿಸಿದ್ದ ಡಾಕ್ಟರ್ ಕೇಶವ ಬಲಿರಾಮ್ Hegadewar ಅವರನ್ನ ಕಾಡಿತ್ತು. 1923ರಲ್ಲಿ RSSನ ತವರು ನಾಗಪುರದಲ್ಲಿ ಕೋಮು ಗಲಭೆ ನಡೆದಿತ್ತು. ಆಗ ಗಲಭೆ ವಿರುದ್ಧ ಕಾಂಗ್ರೆಸ್ ಧ್ವನಿ ಎತ್ತುತ್ತದೆ ಮತ್ತು ಸಂತ್ರಸ್ತರ ನೆರವಿಗೆ ನಿಲ್ಲುತ್ತದೆ ಎಂದು Hegadewar ನಿರೀಕ್ಷಿಸಿದರು. ಆದರೆ ಈ ನಿರೀಕ್ಷೆ ಸುಳ್ಳಾಗಿತ್ತು. ಅಂತಹ ಹೊತ್ತಿನಲ್ಲಿ ತನ್ನವರಿಗಾಗಿ ಮಿಡಿದ ಡಾಕ್ಟರ್ ಕೇಶವ್ Hegadewar ತ್ಯಾಗ, ಸಮಾನತೆ ಮತ್ತು ತನ್ನವರಿಗಾಗಿ ಮಿಡಿಯುವ, ಎಲ್ಲದಕ್ಕಿಂತ ಮುಖ್ಯವಾಗಿ ದೇಶವನ್ನೇ ಮೊದಲೆಂದು ಭಾವಿಸುವ ಸಂಘಟನೆಯೊಂದರ ಅಗತ್ಯವನ್ನು ಮನಗಂಡರು. ಈ ರಾಷ್ಟ್ರವಾದಿ ಕಲ್ಪನೆ ಮತ್ತು ಚಿಂತನೆ RSS ಜನನಕ್ಕೆ ಕಾರಣವಾಯಿತು.
ಶ್ರುತಂ ಚೈವ.
RSS ಸ್ಥಾಪಕರಾಗಿ ಹಾಗೂ ರಾಷ್ಟ್ರವಾದಿ ಸಂಘಟನೆಯ ಮೂಲಕ ಸಮಾಜಕ್ಕೊಂದು ಅನುಕರಣೀಯ ಮೇಲ್ಪಂಕ್ತಿ ಹಾಕಿಕೊಟ್ಟ Hegadewar ಜಿ ಈಗಲೂ ಪ್ರಾತಸ್ಮರಣೀಯರು. ಹೀಗಾಗಿ RSSನ ಸ್ವಯಂ ಸೇವಕರೆಲ್ಲ ಅವರನ್ನ ಪ್ರೀತಿಯಿಂದ, ಅಭಿಮಾನದಿಂದ ಡಾಕ್ಟರ್ ಜಿ ಎಂದೇ ಕರೆಯುತ್ತಾರೆ. RSS ಹೆಸರು ಯಾಕೆ ಬಂತು? ಇಂದು RSS ಎಂದು ಜನಜನಿತವಾದ ಸಂಘಟನೆಗೆ ಆರಂಭದಲ್ಲಿ ಯಾವುದೇ ಹೆಸರು ಇರಲಿಲ್ಲ. 1925ರ ಸೆಪ್ಟೆಂಬರ್ 27ರಂದು ಆರಂಭವಾದ ಸಂಘಟನೆ RSS ಎಂಬ ನಾಮಧೇಯವನ್ನು ಪಡೆದುಕೊಂಡಿದ್ದು 1926ರ ಏಪ್ರಿಲ್ 17ರಂದು. ಆರಂಭದಿಂದಲೂ ಇದೊಂದು ಜನಮತದ ಸಂಘಟನೆ. ಇಲ್ಲಿ ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ ಎಂಬ ಭಾವವಿದೆ. ಇದಕ್ಕೆ ಸಾಕ್ಷಿ ಈ ಸಂಘಟನೆಯ ನಾಮಕರಣ ಪ್ರಕ್ರಿಯೆ. ಈ ಸಂಘಟನೆಯ ಆರಂಭವಾದಾಗ ಹೆಸರೇ ಇರಲಿಲ್ಲ. ಆದರೆ ಈ ಸಂಘಕ್ಕೊಂದು ಹೆಸರಿಡಬೇಕೆಂಬ ಪ್ರಸ್ತಾಪ ಬಂದಾಗ ಮೂರು ಹೆಸರುಗಳು ಮುನ್ನೆಲೆಗೆ ಬಂದಿದ್ದವು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಜಾರಿಪಡ್ಕ ಮಂಡಲ ಹಾಗೂ ಭಾರತೋದ್ಧಾರಕ ಮಂಡಲ. ಕೊನೆಗೆ ಅಂದಿದ್ದ 25 ಸ್ವಯಂ ಸೇವಕರ ಪೈಕಿ 20 ಸ್ವಯಂ ಸೇವಕರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಎಂಬ ಹೆಸರನ್ನ ಅನುಮೋದಿಸಿದ್ದರಿಂದ ಅದೇ ಹೆಸರನ್ನ ನೀಡಲಾಯಿತು.
RSS ಸಂಘಟನೆ ಹೀಗೆ ನಿರ್ಧರಿಸಿ ಹಾಗೆ ಹುಟ್ಟಿದ ಸಂಘಟನೆಯಲ್ಲ. Hegadewar ಅವರು ಈ ಸಂಘಟನೆಯನ್ನ ಹುಟ್ಟು ಹಾಕುವುದಕ್ಕೂ ಮುನ್ನ ಅಂದಾಜು 40 ಸಂಘಟನೆಯನ್ನ ಅಧ್ಯಯನ ಮಾಡಿದರು. ಮಾನವ ಯಾಕೆ ಸಂಘಜೀವಿಯಾಗುತ್ತಾನೆ, ಯಾವ ಯಾವ ವಿಚಾರಗಳಿಗೆ ಜನರು ಒಗ್ಗೂಡುತ್ತಾರೆ ಎಂದು ಅರಿತು ಅಂತಹ ವಿಚಾರಗಳನ್ನು RSS ಅಲ್ಲಿ ಅಳವಡಿಸುತ್ತಾ ಬಂದರು. ವ್ಯಾಯಾಮ, ಭಜನೆ, ದೈಹಿಕ ಕಸರತ್ತು, ಪ್ರಾರ್ಥನೆ, ಪ್ರವಾಸ, ಬೆಳದಿಂಗಳೂಟ ಎಲ್ಲವನ್ನೂ ಸಂಘದ ಚಟುವಟಿಕೆ ಒಳಗೊಂಡಿದೆ. ಆರಂಭದಲ್ಲಿ ಒಂದು ಸ್ಥಳದಲ್ಲಿ 5 ಜನರಿಂದ ಆರಂಭಗೊಂಡ RSS ಬಳಿಕ ಸಮಾಜದ ಅಗತ್ಯವನ್ನು ಅರಿತು ತನ್ನ ವ್ಯಾಪ್ತಿಯನ್ನು ವಿಸ್ತರಿಸಿಕೊಂಡಿದೆ. ರಾಜಕೀಯ ಇಚ್ಛಾಶಕ್ತಿಗಾಗಿ ಬಿಜೆಪಿ, ವಿದ್ಯಾರ್ಥಿಗಳ ಕಲ್ಯಾಣ ಹಾಗೂ ಹೋರಾಟಕ್ಕಾಗಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್, ಬುಡಕಟ್ಟು ಜನರ ಕಲ್ಯಾಣಕ್ಕಾಗಿ ವನವಾಸಿ ಕಲ್ಯಾಣ, ರೈತರ ಬೇಡಿಕೆಗೆ ಧ್ವನಿಯಾಗಲು ಭಾರತೀಯ ಕಿಸಾನ್ ಸಂಘ, ಹೀಗೆ ಒಟ್ಟು 47 ಸಂಘಟನೆಯನ್ನ RSS ಒಳಗೊಂಡಿದೆ. RSSನ ಮೊದಲ ಶಾಖೆ ಆರಂಭವಾಗಿದ್ದು RSS ತವರು ನಾಗಪುರದಲ್ಲೇ ಆದರೂ ಕೂಡ ಸಂಘದ ಚಟುವಟಿಕೆಗಳಿಗೆ ಸ್ಪಷ್ಟ ರೂಪ ಸಿಕ್ಕಿದ್ದು ಹಿಂದೂಗಳ ಪವಿತ್ರ ಭೂಮಿ ಕಾಶಿಯಲ್ಲಿ. ಪ್ರಾಧ್ಯಾಪಕರಾಗಿದ್ದ ಮಾಧವರಾವ್ ಸದಾಶಿವರಾವ್ ಗೋಳ್ವಲ್ಕರ್ RSSನ ಎರಡನೇ ಸರಸಂಘ ಸಂಚಾಲಕರಾದವರು. ಇವರು ಬಹು ದೀರ್ಘಕಾಲದವರೆಗೆ ಅಂದರೆ 33 ವರ್ಷಗಳ ಕಾಲ ಸಂಘವನ್ನ ಮುನ್ನಡೆಸಿದರು. RSS ನಿಷೇಧದಂತಹ ಕಾಲಘಟ್ಟದಲ್ಲೂ ಗೋಲ್ವಲ್ಕರ್ ಸಂಘವನ್ನ ಮುನ್ನಡೆಸಿದರು.
ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ.
ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ.
ನಾಗಪುರದಲ್ಲಿ ಆರಂಭಗೊಂಡ RSS ನಿಧಾನಕ್ಕೆ ಭಾರತದಾದ್ಯಂತ ತನ್ನ ವ್ಯಾಪ್ತಿಯನ್ನು ವಿಸ್ತರಿಸಿತ್ತು. ಪ್ರಸ್ತುತ ದೇಶದಲ್ಲಿ ಒಟ್ಟು 73,117 ಶಾಖೆಗಳಿವೆ. ಪ್ರತಿನಿತ್ಯ 1 ಗಂಟೆಯ ಚಟುವಟಿಕೆಗಳನ್ನು ನಡೆಸುವ ಮೂಲಕ ಸಂಘಟನೆಯನ್ನ ಮುನ್ನಡೆಸುತ್ತಿದ್ದಾರೆ. ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ, ಇದು RSS ಧ್ಯೇಯ ಗೀತೆಯಲ್ಲಿ ಬರುವ ಸಾಲು. ಇದರಂತೆ RSS ಪ್ರಮುಖ ಉದ್ದೇಶವೇ ಸೇವೆ. ದೇಶದ ಯಾವುದೇ ಪ್ರಾಕೃತಿಕ ವಿಕೋಪದಲ್ಲೂ ಜನಸೇವೆಗೆ ನಿಂತ ಶ್ರೇಯಸ್ಸು RSSಗೆ ಸಲ್ಲುತ್ತದೆ. ಇತ್ತೀಚೆಗೆ ನಡೆದ ಕೇರಳದ ವಯನಾಡ್ ದುರಂತದಲ್ಲೂ RSSನ ಸೇವೆ ಅನನ್ಯವಾದದ್ದು. ಕೇರಳದ ಸರ್ಕಾರ ಸದಾಕಾಲ RSS ವಿರುದ್ಧ ತನ್ನ ಟೀಕಾಸ್ತ್ರ ಪ್ರಯೋಗಿಸುತ್ತಲೇ ಬಂದಿತ್ತು. ಆದರೂ ಯಾವುದೇ ರಾಗ ದ್ವೇಷಗಳಿಲ್ಲದೆ RSS Wayanad ಸಂತ್ರಸ್ತರ ಸೇವೆಗೆ ನಿಂತಿತ್ತು. ಸುನಾಮಿ, ಭೂಕಂಪ, ಪ್ರವಾಹ, ಬರಗಾಲ ಸೇರಿದಂತೆ ಎಲ್ಲ ಸಂದರ್ಭದಲ್ಲೂ RSS ಸ್ವಯಂ ಸೇವಕರ ಜನರ ಸೇವೆಗೆ ನಿಂತಿದ್ದಾರೆ. ಕೊರೋನಾದಂತಹ ಮಹಾವಿಕೋಪದ ಹೊತ್ತಿನಲ್ಲಿ ಸ್ವತಃ ರಕ್ತ ಸಂಬಂಧಿಗಳೇ ತಮ್ಮ ಸಂಬಂಧಿಗಳ ಶವ ಸಂಸ್ಕಾರಕ್ಕೆ ಮುಂದಾಗದ ಹೊತ್ತಿನಲ್ಲಿ RSSನ ಸ್ವಯಂ ಸೇವಕರು ಮೃತರ ಅಂತ್ಯಕ್ರಿಯೆ ನೆರವೇರಿಸಿ ಮಾನವೀಯತೆಯನ್ನು ಮೆರೆದಿದ್ರು. RSSನಲ್ಲಿ ಮಂತ್ರಿ ಮಹಾಶಯ, ರಾಷ್ಟ್ರಪತಿ, ಪ್ರಧಾನಿ ಯಾವುದೇ ಹುದ್ದೆಗೆ ಬೆಲೆ ಇಲ್ಲ, ಬದಲಾಗಿ ವ್ಯಕ್ತಿಗೆ ಮಾತ್ರವೇ ಬೆಲೆ. RSS ಪಥಸಂಚಲನ ಕಾರ್ಯಚಟುವಟಿಕೆ ಸೇರಿದಂತೆ ಯಾವುದೇ ಹೊತ್ತಿನಲ್ಲೂ ಮುಖ್ಯ ಶಿಕ್ಷಕನ ಆದೇಶವನ್ನ ಕಡ್ಡಾಯವಾಗಿ ಪಾಲಿಸಲೇಬೇಕು.
RSSನಲ್ಲಿ ಪ್ರಸ್ತುತ ಸರಸಂಘ ಚಾಲಕರಾಗಿ ಮೋಹನ್ ಭಾಗವತ್ಜಿಯವರು ಜವಾಬ್ದಾರಿಯಾಗಿದ್ದು, 2009ರಿಂದ ಅವರೇ ಮುಖ್ಯಸ್ಥರಾಗಿದ್ದಾರೆ. ಇನ್ನು ಸರಕಾರ್ಯವಾಹರಾಗಿ ದತ್ತಾತ್ರೇಯ ಹೊಸಬಾಳೆ ಕಾರ್ಯನಿರ್ವಹಿಸುತ್ತಿದ್ದಾರೆ. RSS ಭಾಗವತ್ ಧ್ವಜ ತನ್ನ ಹೆಗ್ಗುರುತೆಂದು ಒಪ್ಪಿಕೊಂಡಿದ್ದು, ಮುಖ್ಯ ಕಚೇರಿ ನಾಗಪುರದಲ್ಲಿದೆ. ಕಾಂಗ್ರೆಸ್ ಆರಂಭದಿಂದಲೂ ರಾಷ್ಟ್ರೀಯವಾದಿ ಸಂಘಟನೆ RSS ಅನ್ನ ವಿರೋಧಿಸುತ್ತಲೇ ಬಂದಿದೆ. ಇಂದಿಗೂ ಬಿಜೆಪಿ ಟೀಕಿಸುವ ಹೊತ್ತಿನಲ್ಲಿ ಕಾಂಗ್ರೆಸ್ RSS ವಿರುದ್ಧ ಮಾತನಾಡುವ ಸಂಪ್ರದಾಯ ಪಾಲಿಸಿಕೊಂಡಿದೆ. ಸ್ವಾತಂತ್ರ್ಯ ನಂತರ ಕಾಂಗ್ರೆಸ್ 3 ಬಾರಿ RSS ನಿಷೇಧಿಸುವ ಧಾರ್ಷ್ಟ್ಯವನ್ನು ತೋರಿದೆ. ಮೊತ್ತ ಮೊದಲ ಬಾರಿಗೆ 1948ರಲ್ಲಿ ಮಹಾತ್ಮ ಗಾಂಧಿಯವರ ಹತ್ಯೆಯಾದಾಗ RSS ಅನ್ನ ಮೊದಲ ಬಾರಿಗೆ ನಿಷೇಧಿಸಲಾಯಿತು. ಗಾಂಧೀಜಿಯವರ ಹತ್ಯೆ ಮಾಡಿದ ನಾಥೂರಾಮ್ ಗೋಡ್ಸೆ RSSಗೆ ಸೇರಿದವರೆಂದು ಆರೋಪಿಸಿ ನಿಷೇಧವನ್ನ ಹೇರಲಾಗಿತ್ತು. ಇದಾದ ಬಳಿಕ 1975ರ ತುರ್ತು ಪರಿಸ್ಥಿತಿ ಹೊತ್ತಿನಲ್ಲಿ ಹಾಗೂ 1992ರ ಬಾಬರಿ ಮಸೀದಿ ಧ್ವಂಸದ ಹೊತ್ತಿನಲ್ಲೂ RSSಗೆ ನಿಷೇಧದ ಸವಾಲು ಎದುರಾಗಿತ್ತು. ಆದರೆ ಇಂದಿಗೂ RSS ತನ್ನ ಧ್ಯೇಯದ ಹಾದಿಯನ್ನ ವಿಮುಖವಾಗಿಲ್ಲ. ಪ್ರಸ್ತುತ RSSನ ಸರಕಾರ್ಯವಾಹ ದತ್ತಾತ್ರೇಯ ಹೊಸಬಾಳೆ ಹೇಳುವಂತೆ ಸಮಾಜ ಮತ್ತು ಸಂಘ ಬೇರೆಯಲ್ಲ, ಇದು ನಮ್ಮ ಕಲ್ಪನೆ. RSS ಸಮಾಜದೊಳಗಿನ ಒಂದು ಸಂಘವಲ್ಲ, ಬದಲಾಗಿ ಸಮಾಜವನ್ನ ಸಂಘಟಿಸುವ ಸಂಘಟನೆ. ಸಂಘದ ಸಾಮಾಜಿಕ ಸದ್ಭಾವದ ಕಾರ್ಯದಲ್ಲಿ ಎಲ್ಲ ವರ್ಗದ ಜನರಿದ್ದಾರೆ. ನಮ್ಮ ಎಲ್ಲ ಗತಿವಿಧಿಗಳು ರಾಷ್ಟ್ರೀಯ ಆಂದೋಲನದ ಭಾಗವಾಗಿದೆ ಎಂದಿದ್ದಾರೆ. ಹೀಗೆ RSS ಎಂಬ ಹಿಂದುತ್ವದ ಸಂಘಟನೆಯೊಂದು ಈಗ ಸಮಾಜದ ರಕ್ಷಣೆಯ ಸಾಧನವಾಗಿ ಮುನ್ನಡೆಯುತ್ತಿದ್ದು, ತ್ವಯಾ ಹಿಂದೂ ಭೂಮೆ ಸುಖಂ ವರ್ಧಿತೋಹಂ ಎಂದು ಪ್ರಾರ್ಥಿಸುತ್ತಾ ಬಂದಿದೆ.
ನಮ.
ನೀವಿನ್ನೂ ಅಖಂಡ ಭಾರತ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಿಂದುತ್ವ, ಹಿಂದೂ ರಾಷ್ಟ್ರದ ರಕ್ಷಣೆಗಾಗಿ ವಿಡಿಯೋವನ್ನ ಇತರರಿಗೂ ಶೇರ್ ಮಾಡಿ. ಅಖಂಡ ಭಾರತ ಸನಾತನ ಯುಗಾರಂಭ.